ಬಂಧುಗಳೇ ನಮಸ್ತೆ. ಇನ್ನೇನು ಮಳೆಗಾಲದ ತೀವ್ರತೆ ಹೆಚ್ಚಾಗುವಂತಹ ಸಮಯ. ಹಾಗಾಗಿ ನಮ್ಮ ಅಡಿಕೆ ತೋಟಗಳಲ್ಲಿ ಬಸಿಗಾಲುವೆಗಳನ್ನು ನಿರ್ಮಿಸ್ತಕ್ಕಂಥದ್ದು ತುಂಬ ಉಪಯುಕ್ತವಾದಂಥ ಒಂದು ಪದ್ಧತಿ. ಏಕೆಂದರೆ ಮಳೆಗಾಲದಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿ ಭೂಮಿಯಲ್ಲಿ ಅವಶ್ಯಕತೆಗಿಂತ ಹೆಚ್ಚಾದಂಥ ತೇವಾಂಶ ಉಳಿದಲ್ಲಿ ಅಡಿಕೆ ತೋಟಗಳಲ್ಲಿಂದ ಅಡಿಕೆ ಮರಗಳು ಎಲ್ಲೋ ಬಣ್ಣ ಅಥವಾ ಹಳದಿ ಬಣ್ಣಕ್ಕೆ ತಿರುಗಿ ಅರಳುಗಳನ್ನು ಉದುರಿಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಥವಾ ಭೂಮಿಯ ಮೇಲ್ಮೈಯಲ್ಲಿ ತೇವಾಂಶ ಹೆಚ್ಚಾದಂಥ ಕಾರಣ ಭೂಮಿ ಮೇಲ್ಪದರ ಎಪ್ಪಾಗ್ಬಿಟ್ಟು ಅಡಿಕೆ ಮರಗಳ ಉಸಿರಾಟ ಕ್ರಿಯೆಗೆ ಬೇಕಾದಂಥ ಗಾಳಿಯ ಕೊರತೆ ಉಂಟಾಗುತ್ತೆ. ಹಾಗಾಗಿ ಅಡಿಕೆ ತೋಟಗಳಲ್ಲಿ ಈ ರೀತಿಯ ಬಸಿಗಾಲುವೆಗಳನ್ನು ನಿರ್ಮಾಣ ಮಾಡಬೇಕು. ಮತ್ತು ಆ ಬಸಿಗಾಲುವೆಗಳಿಂದ ತೆಗೆದಂಥ ಮಣ್ಣನ್ನಿದೆಯಲ್ಲ, ಅದನ್ನು ಅಡಿಕೆ ಮರದ ಬುಡಗಳಿಗೆ ಹಾಕಬೇಕು. ಆಗ ಬುಡದಲ್ಲಿ ನೀರು ನಿಲ್ಲದೆ ಮಣ್ಣಿನಲ್ಲಿ ಪಿ ಎಚ್ನ ಅಂಶ ಕಡಿಮೆ ಆಗದ ರೀತಿ ಕಾಪಾಡಿಕೊಳ್ಳುತ್ತೆ. ಹಾಗಾಗಿ ಮಳೆಗಾಲದ ಆರಂಭದಲ್ಲಿ ಈ ರೀತಿ ಬಸಿಗಾಲುವೆಗಳ ನಿರ್ಮಾಣ ಅಥವಾ ಕಪ್ ಸಿಸ್ಟಮನ್ನು ಅಳವಡಿಸ್ತಕ್ಕಂಥದ್ದು ತುಂಬ ಉಪಯುಕ್ತವಾದಂಥ ಒಂದು ಪದ್ಧತಿ. ಅದರಲ್ಲೂ ಮುಖ್ಯವಾಗಿ ತಗ್ಗು ಪ್ರದೇಶದಲ್ಲಿರ್ತಕ್ಕಂಥ ತೋಟಗಳು, ಕಪ್ಪು ಮಣ್ಣು ಅಥವಾ ಜಿಗುಟು ಮಣ್ಣನ್ನು ಹೊಂದಿರತಕ್ಕಂಥ ತೋಟಗಳಲ್ಲಿ ಹೆಚ್ಚು ನಾವು ಈ ಕಪ್ ಸಿಸ್ಟಮನ್ನು ಅಳವಡಿಸ್ಕೊಳ್ಬೇಕು. ಮಳೆಯ ನೀರು ನಮ್ಮ ತೋಟದಲ್ಲಿ ನಿಲ್ಲದೆ ಇರೋ ರೀತಿ ತಗ್ಗು ಪ್ರದೇಶದ ಕಡೆಗೆ ಹರಿದ್ಕೊಂಡು ಹೋಗೋ ರೀತಿ ಮಾಡ್ತಕ್ಕಂಥ ಪ್ರಕ್ರಿಯೆಯೇ ಕಪ್ ಸಿಸ್ಟಮ್. ತೋಟದ ಹವಾಗುಣಕ್ಕೆ ತಕ್ಕಂತೆ ನೀವು ಕಪ್ ಸಿಸ್ಟಮನ್ನು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಹಾಗಾಗಿ ನಮ್ಮ ಪೂರ್ವಜರು ಹೇಳಿದರೆ ತೋಟ ಅಂದಮೇಲೆ ಕಪ್ಪು ಸೊಪ್ಪು ಅನ್ನೋದು ಇರಲೇಬೇಕು ಅಂತ ಹೇಳ್ಬಿಟ್ಟು. ಇದಾಗಿತ್ತು ಈ ದಿನದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಸಿಗೋಣ ಬಂಧುಗಳೇ. ಧನ್ಯವಾದಗಳು.